Hi hello welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನಿವತ್ತು ಹೊಸ ರೀತಿಯ ಒಂದು ಜಾಮೂನ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ, ನೀವು ಅದನ್ನು ನೋಡಿ ಇಷ್ಟಪಡ್ತೀರಾ. ನೋಡಿ, ನಿಮ್ಮ ಮನೇಲಿ ಇದ್ದೇ ಇರುತ್ತೆ ಬ್ರೆಡ್ಡು. ಈ ಬ್ರೆಡ್ಡಿಂದ ಒಂದು ಹೊಸ ರೀತಿಯ ಸ್ವೀಟ್ ಮಾಡ್ತಾಯಿದ್ದೀನಿ, ಅಂದರೆ ಜಾಮೂನು. ಇದ್ರದ್ದು ಯೆಲ್ಲೋಯಿಶ್ ಅಂದರೆ ಈ ಏನು ರೋಸ್ಟ್ ಆಗಿರುತ್ತೆ ಅದನ್ನೆಲ್ಲ ಕಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ವಿಡಿಯೋದಲ್ಲಿ ಮಾಡ್ತಾ ಇರೋ ಹಾಗೆ ಎಲ್ಲನೂ ಕಟ್ ಮಾಡಿಕೊಂಡು ನೋಡಿ, ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಆ ರೋಸ್ಟ್ ಆಗಿರೋದೆಲ್ಲ ತುಕ್ ತೆಗೆದು ಅದನ್ನು ಬೇಕಾದ್ರೆ ಎಣ್ಣೆಲಿ ಕರಿಬೋದು, ಅದು ಕ್ರಿಸ್ಪಿಯಾಗೇ ಬರುತ್ತೆ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಇಷ್ಟರಲ್ಲೇ ಮಾಡಿರೋದು, ಮನೇಲಿ ಏನಿತ್ತು ಆ ಒಂದು ವೇಸ್ಟ್ ಆಗಬಾರ್ದು, ಅದನ್ನು ನಾವು ಒಂದು ಏನೋ ಹೊಸದಾಗಿ ಒಂದು ಮಾಡೋಣ ಅಂತ ನಾನು ಮಾಡ್ತಾಯಿದ್ದೀನಿ. ಇದನ್ನು ಕ್ಲೀನಾಗಿ ಈ ಥರ ಪೌಡ್ರು ಮಾಡ್ಕೊಳ್ಳಿ, ಕೈಯಲ್ಲೇ ಆಗುತ್ತೆ. ನೋಡಿ, ಈ ಥರ ಕ್ಲೀನಾಗಿ ಸಣ್ಣದಾಗಿ ಪೌಡ್ರು ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಸಾಕು ಏನು ಹಾಲು, ಹಾಲಲ್ಲಿ ನೀವು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೆತ್ತಗಾಗುತ್ತೆ ಅದು, ಬ್ರೆಡ್ ಅಲ್ವಾ, ತುಂಬ ಮೆತ್ತಗಾಗುತ್ತೆ. ಚೂರು ಹಾಕ್ಕೊಳ್ಳಿ ಹಾಲು, ಜಾಸ್ತಿ ಹಾಕೋಬೇಡಿ. ಇಷ್ಟಾದರೆ ಆಯಿತು. ಆದರೆ ನನ್ನ ಹತ್ರ ಜಾಮೂನ್ ಪ್ಯಾಕೆಟ್ ಇತ್ತು, ಹಾಗಾಗಿ ನಾನು ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ, ಅದು ಹಾಕಲೇಬೇಕು ಅನ್ನೋದು ಏನೂ ಇಲ್ಲ, ಹಾಗೆ ಕೂಡ ಮಾಡ್ಬೋದು. ನಾನು ಕೇವಲ ಎರಡೇ ಸ್ಪೂನ್ ಹಾಕ್ಕೊಂಡು ಮಾಡಿದ್ದೀನಿ. ನೋಡಿ, ಈ ಥರ ಕ್ಲೀನಾಗಿ ನಾದ್ಕೊಳ್ಳಿ, ಏನೂ ಆಗಲ್ಲ, ಕ್ಲೀನಾಗಿ ನಾದ್ಕೊಳ್ಳಿ. ಜಾಮೂನ್ ಪೌಡ್ರಿಗೆ ಚೆನ್ನಾಗಿ ನಾದ್ಕೋಬಾರ್ದು ಅಂತಾರೆ, ಇದನ್ನು ಕ್ಲೀನಾಗಿ ಮೆತ್ತಗಾಗಂಗೆ ಕ್ಲೀನಾಗಿ ನಾದ್ಕೊಳ್ಳಿ. ಒಂದು ಐದು ನಿಮಿಷ ಬಿಟ್ಬಿಟ್ಟು ಉಂಡೆ ಮಾಡ್ಕೊಳ್ಳಿ. ನೋಡಿ, ಈ ಥರ ಕ್ಲೀನಾಗಿ ಉಂಡೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ವಾ. ಎಲ್ಲನೂ ನಾವು ಉಂಡೆ ಮಾಡ್ಕೊಂಡಿದ್ದಾಯಿತು. ನಾನು ಮನೇಲಿ ಏನಿತ್ತು ಬ್ರೆಡ್ಡು ಅದನ್ನು ನಾನು ಅದರಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ನೀವು ಹಾಗೇ ಮನೇಲಿದ್ದಿದ್ದು ಬ್ರೆಡ್ ವೇಸ್ಟ್ ಆಗ್ದಂಗೆ ನೀವು ಈ ಥರ ಒಂದು ಐಡಿಯಾ ಉಪಯೋಗಿಸಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನೀಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನಲ್ಲಿ ಎಣ್ಣೆ ಇಟ್ಕೊಂಡು ನಾನಿವಾಗ ಆ ಎಣ್ಣೆಗೆ ಎಲ್ಲ ಹಾಕ್ಕೊತಾ ಇದ್ದೀನಿ. ಈ ಏನು ಉಂಡೆ ಮಾಡಿದ್ವಿ ಜಾಮೂನ್ ಟೈಪಲ್ಲಿ, ಆ ಉಂಡೆಗಳನ್ನ ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಇದು ನಿಮಗೆ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆ, ನೋಡಿ, ಈ ಥರ ಬ್ರೌನ್ ಕಲರಾಗಿ ಬರಬೇಕು. ತುಂಬ ಸಣ್ಣೂರಿಲಿ ಈ ಥರ ಕರ್ಕೊಳ್ಳಿ. ಹಾಗೆಯೇ ನಾನು ಇದಕ್ಕೆ ಪಾಕ ಬೇಕು, ಸಕ್ಕರೆ ಪಾಕ. ಹಾಗಾಗಿ ನಾನು ಸಕ್ಕರೆ ಪಾಕ ಆಲ್ರೆಡಿ ನಾನು ಮಾಡ್ಕೊಂಡಿದ್ದೆ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಮಾಡ್ಕೊಳ್ಳಿ. ನಾನು ಸುಮಾರು ಒಂದು ಲೋಶ್ ಲೋಟದಷ್ಟು ಸಕ್ಕರೆ ತಗೊಂಡು ಅದಕ್ಕೆ ನಾನು ಮಾಡಿದ್ದೆ ಪಾಕ. ಸೊ ನಾನು ಈಗ ಪಾಕಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ, ಕಲರು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಮತ್ತು ಕ್ರಿಸ್ಪಿ ಕೂಡ ಆಗಿದೆ. ಇನ್ನು ಸ್ವಲ್ಪ ಉಳಿದಿತ್ತು, ಅದು ಕೂಡ ನಾನು ನಿಮಗೆ ಹಾಕಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದು ಬ್ರೆಡ್ಡಲ್ಲಿ ಮಾಡಿದೆಯಾ ಅಥವಾ ಏನು ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಏನೋ ಒಂದು ವೆರೈಟಿ, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ.
ಮಕ್ಕಳಿಗೆ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಒಂದು ಐದು ನಿಮಿಷ ಇದನ್ನು ನೆನೆಯಕ್ಕೆ ಬಿಡಿ. ಇದಾದಮೇಲೆ ನೀವು ತಕ್ಷಣ ಮಾಡ್ಕೋಬೋದು. ಮನೇಲಿ ಅಯ್ಯೋ ಏನು ಮಾಡೋದು ಅಂತಂದರೆ ಬ್ರೆಡ್ ಇರುತ್ತೆ, ಅದೆಲ್ಲ ಇದ್ದಾಗ ತಕ್ಷಣ ಪಟಪಟ ಅಂತ ಮಾಡ್ಕೊಬಿಡ್ಬೋದು. ಮಕ್ಕಳಿಗೆ, ದೊಡ್ಡೋರಿಗೆ, ನೆಂಟರು ಯಾರು ಗೆಸ್ಟ್ಗಳು ಬಂದರೂ ಕೂಡ ಸಡನ್ನಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಾಯಿ ನೀರು ಬರುತ್ತೆ ಅಂತಾರಲ್ಲ, ಆ ಥರ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗೂ ಕೂಡ ಇದೆ. ಹಾಗೆ ಈ ಒಂದು ರೆಸಿಪಿ ನಾನು ಮಾಡಿರೋದು ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಬ್ರೆಡ್ ಜಾಮೂನು ತುಂಬ ಚೆನ್ನಾಗಿ ಬಂದಿದೆ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಒಂದು ಸಲ ಸಬ್ಸ್ಕ್ರೈಬ್ ಮಾಡಿದರೆ ಮತ್ತೆ ಅನ್ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೋಗಬೇಡಿ. ಓಕೆ, ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. Okay, thank you, thank you very much. Bye, take care.